ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಯಾಕೆ ಇದನ್ನ ಹೇಳ್ತೇನೆ ಅಂದ್ರೆ, ಮೊದಲು ನಮ್ಮಲ್ಲಿ ದೇಶ ಪ್ರೇಮ ಇರಬೇಕು. ದೇಶ ನಮ್ದು ಅಂತಕ್ಕಂಥ ಭಾವನ್ನ ಮೊದಲು ನಮ್ಮ ಮಕ್ಕಳಲ್ಲಿ ಬಿತ್ತಬೇಕು. ಶಾಲೆಗಳ ಮೊದಲನೇ ಕರ್ತವ್ಯ ಏನಂತಂದ್ರೆ ದೇಶ ಪ್ರೇಮ ಮತ್ತು ಸಂಸ್ಕಾರ. ನಮ್ಮ ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡ್ರಿ ನೀವು. ಅವನು ಜಗತ್ತಿನಲ್ಲಿ ಎಲ್ಲಿ ಬೇಕಾದರೂ ಹೋಗ್ಬೋದು, ಎಲ್ಲಿ ಬೇಕಾದರೂ ಹೋಗಿ ಅವನು ತನ್ನ ಬದುಕನ್ನು ತಾನು ಕಟ್ಕೋಬಾರ್ದು. ಆದರೆ ಶಿಕ್ಷಣ ಕೊಡುವಾಗ ಸಂಸ್ಕಾರ ಕೂಡ ಕೊಡ್ಬೇಕು. ಆ ಶಿಕ್ಷಣದ ಜೊತೆಗೆ ನಾವು ಸಂಸ್ಕಾರ ಕೊಡದೆ ಹೋದ್ರೆ ಬಹುತೇಕ ಮುಂದೊಂದು ದಿನ ನಾವು ಕೇಡನ್ನ ನೋಡ್ಬೇಕಾದಂತ ಕಾಲ ಬಂದಿತು ಅನ್ನೋದು ನಿಮ್ಮಲ್ಲಿ ತಲೆ ಒಳಗೆ ಇರಬೇಕು. ಸಂಸ್ಕಾರ ಅಂದ್ರೆ ತಂದೆ ತಾಯಿ, ಗುರು, ನಮ್ಮವರು, ನಮ್ಮ ದೇಶ, ಇದು ನನ್ನದು ಅಂತಕ್ಕಂಥ ಒಂದು ಸಂಸ್ಕಾರವನ್ನಲ್ಲಿ ಬರದೇ ಹೋದ್ರೆ ಎಂಥ ಶಿಕ್ಷಣ ಕಲಿತರು ಕೂಡ ಅದು ವ್ಯರ್ಥ. ಶಿಕ್ಷಣನೂ ಕೊಡಬೇಕು, ಸಂಸ್ಕಾರನೂ ಕೊಡಬೇಕು. ಅವೆರಡೂ ಕೊಟ್ಟಾಗ ಮಾತ್ರ ಅಲ್ಲಿ ದೇಶ ಪ್ರೇಮ ಅಂತಕ್ಕಂಥದ್ದು ಬರಲಿಕ್ಕೆ ಅದು ಸಾಧ್ಯ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಯಾಕೆ ಇದನ್ನ ಹೇಳ್ತೇನೆ ಅಂದ್ರೆ, ಮೊದಲು ನಮ್ಮಲ್ಲಿ ದೇಶ ಪ್ರೇಮ ಇರಬೇಕು. ದೇಶ ನಮ್ದು ಅಂತಕ್ಕಂಥ ಭಾವನ್ನ ಮೊದಲು ನಮ್ಮ ಮಕ್ಕಳಲ್ಲಿ ಬಿತ್ತಬೇಕು. ಶಾಲೆಗಳ ಮೊದಲನೇ ಕರ್ತವ್ಯ ಏನಂತಂದ್ರೆ ದೇಶ ಪ್ರೇಮ ಮತ್ತು ಸಂಸ್ಕಾರ. ನಮ್ಮ ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡ್ರಿ ನೀವು. ಅವನು ಜಗತ್ತಿನಲ್ಲಿ ಎಲ್ಲಿ ಬೇಕಾದರೂ ಹೋಗ್ಬೋದು, ಎಲ್ಲಿ ಬೇಕಾದರೂ ಹೋಗಿ ಅವನು ತನ್ನ ಬದುಕನ್ನು ತಾನು ಕಟ್ಕೋಬಾರ್ದು. ಆದರೆ ಶಿಕ್ಷಣ ಕೊಡುವಾಗ ಸಂಸ್ಕಾರ ಕೂಡ ಕೊಡ್ಬೇಕು. ಆ ಶಿಕ್ಷಣದ ಜೊತೆಗೆ ನಾವು ಸಂಸ್ಕಾರ ಕೊಡದೆ ಹೋದ್ರೆ ಬಹುತೇಕ ಮುಂದೊಂದು ದಿನ ನಾವು ಕೇಡನ್ನ ನೋಡ್ಬೇಕಾದಂತ ಕಾಲ ಬಂದಿತು ಅನ್ನೋದು ನಿಮ್ಮಲ್ಲಿ ತಲೆ ಒಳಗೆ ಇರಬೇಕು. ಸಂಸ್ಕಾರ ಅಂದ್ರೆ ತಂದೆ ತಾಯಿ, ಗುರು, ನಮ್ಮವರು, ನಮ್ಮ ದೇಶ, ಇದು ನನ್ನದು ಅಂತಕ್ಕಂಥ ಒಂದು ಸಂಸ್ಕಾರವನ್ನಲ್ಲಿ ಬರದೇ ಹೋದ್ರೆ ಎಂಥ ಶಿಕ್ಷಣ ಕಲಿತರು ಕೂಡ ಅದು ವ್ಯರ್ಥ. ಶಿಕ್ಷಣನೂ ಕೊಡಬೇಕು, ಸಂಸ್ಕಾರನೂ ಕೊಡಬೇಕು. ಅವೆರಡೂ ಕೊಟ್ಟಾಗ ಮಾತ್ರ ಅಲ್ಲಿ ದೇಶ ಪ್ರೇಮ ಅಂತಕ್ಕಂಥದ್ದು ಬರಲಿಕ್ಕೆ ಅದು ಸಾಧ್ಯ.